ಈತ ಕಾರ್ತಿಕ್ ಮತ್ತು ನಮ್ರತ ಮೇಲೆ ಫುಲ್ ಉರ್ಕೊಂಬಿಟ್ಟಿದ್ದಾನೆ ನಮ್ಮ ಸ್ನೇಹಿತ ಅಂತಲೇ ಹೇಳ್ಬೋದು. ಇನ್ನು ಫುಲ್ ಸಿಟ್ಟಿನಲ್ಲಿ ಮಾತಾಡ್ತಿದ್ದಾನೆ, ಇಂಡೈರೆಕ್ಟಾಗಿ ಕೂಡ ನಮ್ರತೆಗೆ ಹೇಳ್ತಿದ್ದಾನೆ. ಏನು ಗೊತ್ತಾ, ಕೆಲವು ವ್ಯಕ್ತಿಗಳು ಮನೆಯೊಳಗಿದ್ದಾಗ ಒಂದು ರೀತಿ ಆಟ ಆಡ್ತಾರೆ, ಮನೆಯಿಂದ ಹೊರಗೆ ಹೋದ್ಮೇಲೆ ಮತ್ತೊಂದು ರೀತಿಯಲ್ಲಿ ಆಟ ಆಡ್ತಾರೆ. ಅದೆಲ್ಲ ಚೆನ್ನಾಗಿ ಗೊತ್ತಾಯಿತು. ಇಲ್ಲಿ ಲವ್ ಥರ ನಾಟಕ ಆಡೋದು, ಇನ್ನೊಂದು ಮಾಡೋದು, ಇವೆಲ್ಲ ಬರೀ ನಾಟಕ, ಇಲ್ಲಿ ಉಳ್ಕೊಳ್ಳೋಕ್ಕೋಸ್ಕರ ಆಡೋದೊಂದು ಗೇಮ್ ಅನ್ನೋದು ನನಗೆ ಹೊರಗಡೆ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗಿದ್ದು ಅಂತ ಹೇಳಿ ಕಾರ್ತಿಕ್ ಸ್ನೇಹಿತ್ ಈ ಮಾತನ್ನು ನಮ್ರತೆಗೆ ಹೇಳ್ತಾನೆ. ಆಗ ನಮ್ರತ ಇದ್ದಳು, ಯಾರಿಗೆ ಹೇಳ್ತಿದ್ಯಾ, ಯಾವನಿಗೆ ಹೇಳ್ತಿದ್ಯಾ ಹಂಗೆ ಅಂತ ಅಂದಾಗ, ಯಾರಿಗೆ ಹೇಳ್ತಿದ್ದೀನಿ ಏನು ಹೇಳ್ತೀನಿ ಅಂತ ಅರ್ಥ ಮಾಡ್ಕೋಬೇಕಪ್ಪ, ಸುಮ್ಮನೆ ನನಗೆ ಪ್ರಶ್ನೆ ಕೇಳಿ ಮರ್ಯಾದೆ ಕಳ್ಕೊಬಾರ್ದು ಅಂತ ಹೇಳಿ ಎಚ್ಚರಿಕೆಯನ್ನು ಕೂಡ ಕೊಡ್ತಾನೆ ನಮ್ರತೆಗೆ. ಇನ್ನೊಂದು ರೀತಿ ಭಾಗ್ಯಶ್ರೀನೂ ಕೂಡ ಸಂಗೀತಗೆ ಸಾಕಷ್ಟು ಹೇಳ್ಕೊಡ್ತಿದ್ದಾರೆ, ಹೇಗೆ ಗೆಲ್ಲಬೇಕು, ಸ್ಟ್ರಾಟಜಿ ಏನು, ಗೆಲ್ಲುವಂಥ ಸ್ಟ್ರಾಟಜಿ ಏನಿದೆ ಅನ್ನೋ ರೀತಿದೆಲ್ಲದನ್ನು ಕೂಡ ಗುಟ್ಟಾಗಿ ಅಡುಗೆ ಮನೆ ಕೂರಿಸ್ಕೊಂಡು ಹೇಳ್ತಾ ಇದ್ದಾಳೆ ಯಾರು ಇಲ್ಲದ ಸಮಯದಲ್ಲಿ ಭಾಗ್ಯಶ್ರೀ. ಮತ್ತೊಂದು ಕಡೆ ಕಾರ್ತಿಕ್ ಮತ್ತು ನಮ್ರತೆಗೆ ಸಿಟ್ಟಿನಲ್ಲಿ ಹರಿಯಾಯ್ತಿದ್ದಾನೆ. ಕಾರ್ತಿಕ್ ಅಂತ ಹೇಳ್ತಿದ್ದಾನೆ, ಮಜಾ ಮಾಡೋ ಗುರು, ಎಂಜಾಯ್ ಮಾಡ್ಕೊ ಹೋಗು, ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ, ಎಲ್ಲರ ಮುಖ ಏನು ಅಂತ ನಂಗೆ ಈಗ ಗೊತ್ತಾಗಿದೆ ಅಂತಲೂ ಕೂಡ ಈಗ ಹೇಳಿದ್ದಾನೆ. ಇನ್ನೊಂದು ವಿಷಯ ಹೇಳ ಕಾರ್ತಿಕ್, ನಿನಗೂ ಕೂಡ ನನ್ನಂತಲೇ ರಿಯಲೈಸ್ ಆಗುತ್ತೆ, ಬಟ್ ಅದು ನೀವು ಹೊರಗಡೆ ಬರಬೇಕು. ಬಟ್ ನಂಗೆ ರಿಯಲೈಸ್ ಮಾಡ್ಕೊಂಡ್ರೂ ಕೂಡ ಆವಾಗ ಕಾಲ ಮಿಂಚಿರುತ್ತೆ ಅಷ್ಟೇ ಅಂತ ಹೇಳಿ ಸ್ನೇಹಿತ ಹೇಳ್ತಿದ್ದಾನೆ.